ಸಿನಿಮಾ ಕತೆ ಬರಿಬೇಕಾದ್ರೆ ಮನೆಯಲ್ಲಿ ನನಗೆ ಹೆಣ್ಣು ನೋಡ್ತಾ ಇದ್ರು. ಸೊ ಸಿನಿಮಾ ಕತೆ ಫಸ್ಟ್ ಡ್ರಾಫ್ಟ್, ಫೈನಲ್ ಡ್ರಾಫ್ಟ್ ಮುಗಿದಿದ್ದಾದ್ಮೇಲೆ ಮದುವೆ ಆಯಿತು. ಸಿನಿಮಾ ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಆದ್ಮೇಲೆ ಒಂದು ಸ್ವಲ್ಪ ದಿನಕ್ಕೆ ಒಂದು ಗುಡ್ ನ್ಯೂಸ್ ಬಂತು. ಸೊ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಕಂಪ್ಲೀಟ್ ಆಗಿ ರಿಲೀಸ್ ಟೈಮ್ ಬಂದಿದ್ದೀನಿ. ಇವಾಗ ಒಂದು ಮಗುನೂ ಆಗಿದೆ. ಇದು ನನ್ನ ಪರ್ಸನಲ್ಲು, ಇದನ್ನ ಯಾಕೆ ಇಲ್ಲಿ ಹೇಳ್ತಾ ಇದೀಯ ಅಂದ್ರೆ ಗೊತ್ತಿಲ್ಲ. ಸೊ ಟೆನ್ಷನ್ ಅಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಸೊ ಒಂದಷ್ಟು ವಿಷಯ ಹೇಳ್ದೆ. ಅಂಡ್ ಸಿನಿಮಾ ಈಗಿರೋ ಪರಿಸ್ಥಿತಿ ಸಿನಿಮಾ ಅಂತ ಬಂದಾಗ ಸಕ್ಸಸ್ ರೇಟ್ ಬಂದು ಒಂದು ಎಷ್ಟು 4-5% ಇರ್ಬೋದಾ? ಅಂದ್ರೆ ಒಂದು 100 ಸಿನಿಮಾ ರಿಲೀಸ್ ಆದ್ರೆ ಒಂದು 4-5 ಸಿನಿಮಾ ಹಿಟ್ ಆಗ್ತಿದಾವೆ, ನೋಟಿಸ್ ಆಗ್ತಿದಾವೆ. ನಾನು ಎಂತವನು ಅಂದ್ರೆ ಇಷ್ಟು ಸಕ್ಸಸ್ ರೇಟ್ ಇದ್ರೆ ಸಾಕು, ನನ್ನ ಸಿನಿಮಾ ಎತ್ಕೊಂಡೋಗಿ ಮಾರ್ಕೆಟ್ ಅಲ್ಲಿ ಬಿಡ್ಬೋದು ಅನ್ಕೊಳ್ಳೋಷ್ಟು ಪಾಸಿಟಿವ್ ಮಗ ನಾನು. ಸೊ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಸತ್ತಿಲ್ಲ. ಪಾಸಿಟಿವ್ ಆಗಿ ತಗೊಂಡ್ರೆ ಮೇ ಬಿ ಈ ಸಿನಿಮಾ ಅಟ್ಲೀಸ್ಟ್ 1% ಅದಕ್ಕೆ ಆಡ್ ಮಾಡುತ್ತೆ, ಆ ಸಕ್ಸಸ್ ರೇಟ್ ನ 1% ಅಟ್ಲೀಸ್ಟ್ ಜಾಸ್ತಿ ಮಾಡುತ್ತೆ ಅನ್ನೋ ಪ್ರಯತ್ನ ನಂದು. ಅಂಡ್ ಅದಾದ್ರೆ ಫಸ್ಟ್ ಖುಷಿ ಪಡೋ ವ್ಯಕ್ತಿ ನಾನೇ. ಸೊ ಈಗಿರೋ ಪರಿಸ್ಥಿತಿ ಬಗ್ಗೆ ಮಾತಾಡ್ಬೇಕಂದ್ರೆ ಸೊ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಹೋಗ್ಬೋದು. ಸೊ ಪರ್ಸೆಂಟೇಜ್ ಕಡಿಮೆ ಇದೆ, ಸಕ್ಸಸ್ ರೇಟ್ ಪರ್ಸೆಂಟೇಜ್ ಕಡಿಮೆ ಇದೆ ಅಂತ ಬೇಜಾರ್ ಮಾಡ್ಕೊಳ್ಳದೆ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಮುಂದಕ್ಕೆ ಹೋಗ್ಬೋದು. ಅಂಡ್ Moorane Krishnappa, Moorane Krishnappa ಯಾಕೆ ಮೂರನೇವನೇ ಯಾಕೆ ಅಂತ ಬಂದ್ರೆ ನಿಮಗೆ ಆಲ್ಮೋಸ್ಟ್ ಟೈಟಲ್ ಕಾರ್ಡ್ ಸಿನಿಮಾದಲ್ಲಿ ಬೀಳೋ ಮುಂಚೆನೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಇದೊಂದು ನೇಟಿವಿಟಿ ಸಿನಿಮಾ, ಇದೊಂದು ಮಣ್ಣಿನ ಕತೆ, ರೂಟೆಡ್ ಕತೆ, ಒಂದು ನೇಟಿವಿಟಿ ಭಾಷೆ ಅಂತ ನಾನು ಹೇಳಕ್ ಹೋದ್ರೆ ಇದು ಟ್ರೈಲರ್ ನೋಡಿದೀನಿ ಬಿಡಲೆ ಅಂತ ನೀವು ಅನ್ಬೋದು. ಸೊ ಅದನ್ನ ಸ್ಕಿಪ್ ಮಾಡ್ತೀನಿ. ಕಲಾವಿದರ ವಿಷಯಕ್ಕೆ ಬಂದ್ರೆ ನಮ್ಮ SampathMaitreya ಅವರಿಂದ ಸ್ಟಾರ್ಟ್ ಮಾಡ್ತೀನಿ. ನಾವು ಮಾಡರ್ನ್ ಮೇಷ್ಟ್ರು ಅಂತ ಕರಿತೀವಿ ಅವ್ರನ್ನ, ಯಾಕಂದ್ರೆ ಒಂದ್ ಸ್ವಲ್ಪ ಡಿಸೈನರ್ ಕ್ಲೋತ್ಸ್ ಎಲ್ಲ ಹಾಕೊಂಡು ಆಫೀಸಿಗೆ ಬರ್ತಾರೆ. ಸೊ ಅವ್ರನ್ನ ಮಾಡರ್ನ್ ಮೇಷ್ಟ್ರು ಅಂತ ನಾವು ಕರಿತೀವಿ. ಸರ್, ನಿಜವಾಗ್ಲೂ ಒಂದು ಕಲಾವಿದ ಆ ಒಂದು ಪಾತ್ರದ ತರ ಬಿಹೇವ್ ಮಾಡಿ ಆಕ್ಟಿಂಗೇ ಮಾಡಿಲ್ಲ ಅಂದ್ರೆ ಎಷ್ಟು ಸುಖವಾಗಿ ಸಿನಿಮಾ ನೋಡ್ಬೋದು ಅಂತ ನನಗೆ ಆ ಪರ್ಸ್ಪೆಕ್ಟಿವ್ನೇ ನನಗೆ ಚೇಂಜ್ ಮಾಡಿ ಒಂದು ಅದಕ್ಕೊಂದು ಬೇರೆ ಅರ್ಥ ತಂದುಕೊಟ್ಟ ಅಂತ ಕಲಾವಿದರು ನೀವು. ಆಕ್ಚುಲಿ ನಿಮ್ಮ ಒಂದು KGF ಅಲ್ಲಿ ಮಾಡಿರುವಂತ ಒಂದು ಚಿಕ್ಕ ಪಾತ್ರಕ್ಕೆ ಪ್ರಶಂಸೆಗಳು ಎಲ್ರಿಂದನೂ ಬಂದಿರುತ್ತೆ, ಅದು ನನಗೆ ಗೊತ್ತು. ಸೊ ನಿಮ್ಮ ಅದೇ KGF ಸಿನಿಮಾದ ಒಂದು ಇಂಟರ್ವ್ಯೂ ನೋಡಿ ಆ ಇಂಟರ್ವ್ಯೂ ಅಲ್ಲಿ ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಕಣ್ಣನ್ನು ನೋಡಿ ನಾನೊಂದು 6 ತಿಂಗಳು ಮನ್ಸಲ್ಲಿ ಇಟ್ಕೊಂಡು ನಿಮ್ಮನ್ನ ಮನ್ಸಲ್ಲಿ ಇಟ್ಕೊಂಡು ನಾನು ಕತೆ ಬರೆದೆ. ಸೊ ಅಂಥದ್ದು ಏನಿದೆ ನನ್ನ ಕಣ್ಣಲ್ಲಿ ಅಂತ ನೀವು ಕೇಳ್ಬೋದು, ಬಟ್ ಏನೋ ಮ್ಯಾಜಿಕ್ ಇದೆ, ಹುಷಾರ್ ಸರ್, ಮ್ಯಾಜಿಕ್ ಇದೆ. <laughs> ಸೊ 6ರಿಂದ 8 ತಿಂಗಳು ಆದ್ಮೇಲೆ ಕತೆ ಎಲ್ಲ ಬರ್ದಿದ್ದಾದ್ಮೇಲೆ ಇವ್ರನ್ನ ಕರೆಸಿ ಕತೆ ನೆರೇಷನ್ ಮಾಡಿದೆ ಇವ್ರಿಗೆ. ಕತೆ ನೆರೇಷನ್ ಮಾಡಿದ್ದಾದ್ಮೇಲೆ ನನಗೇನು ಕಾನ್ಫಿಡೆನ್ಸ್, ನಾನು ಏನಕ್ಕೆ ವೆಯ್ಟ್ ಮಾಡ್ತಿದ್ದೀನಿ ಅಂದ್ರೆ, ಮೋಸ್ಟ್ಲಿ ಇವಾಗ ಕತೆ ನೆರೇಷನ್ ಎಲ್ಲ ಆಗಿದೆ, ಒಂದು 5 ನಿಮಿಷ ಟೈಮ್ ತಗೊಂಡ್ರು, ಕತೆ ಬಗ್ಗೆ ಒಂದಷ್ಟು ಪಾಸಿಟಿವ್ ಆಗಿ ಏನೇನೋ ಹೇಳ್ತಾರೆ ಅಂತ ನಾನು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ. ಅವರು ಸರಿ ಹೇಳಿ ಸರ್, ಇದ್ರಲ್ಲಿ ನಂದು ಯಾವ್ದು ಪಾತ್ರ ಅಂತ ಕೇಳಿದ್ರು. ಸೊ ನನಗೆ ಸಮಯ ಕೃಷ್ಣಪ್ಪ ನೀವೇ ಸಮಯ ಅಂತ ಹೇಳ್ದೆ. ಅವರು ಮಾತಾಡಿದ್ದು ನೋಡಿ, ಸರ್ ನಾನು ಇವಾಗ ಹೀರೋ ಮಾಡಿ ನನ್ನ ಕೆರಿಯರ್ ಯಾಕೆ ಸರ್ ಹಾಳು ಮಾಡ್ತೀರಾ ಅಂತ ಮಾತಾಡಿದ್ರು. ನಾನು ಈ ಮನುಷ್ಯನಿಗೆ ಒಂದು ಕೃತಜ್ಞತೆ, ಒಂದು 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 ಮತ್ತೊಂದು ಮಗದೊಂದು ಏನು ಬೇಡವಾ ಯಪ್ಪನಿಗೆ ಅಂತ ನಾನು ಏನೋ ಕನ್ವಿನ್ಸ್ ಮಾಡಿ ಒಪ್ಸಿ ಬಾಸೊಮ್ಮೆ ಇದು ಶೂಟಿಂಗ್ ಮಾಡೋಣ ಅಂತ ಇವ್ರನ್ನ ಕರ್ಕೊಂಡು ನಾನು ಶೂಟಿಂಗ್ ಮಾಡಿದೆ. ಸೊ ಇನ್ನು ನಮ್ಮ ಹೀರೋಯಿನ್ ಫೀಮೇಲ್ ಲೀಡ್ ಬಗ್ಗೆ ಮಾತಾಡಬೇಕು. ಮೇಡಮ್, ನೀವು ನಿಜವಾಗ್ಲೂ ನೀವು ತುಂಬಾ ಅದ್ಭುತವಾಗಿ, ತುಂಬಾ ಅಂದ್ರೆ ಮನ್ಸಿಗೆ ತುಂಬಾ ಇಷ್ಟ ಆಗೋ ತರ ಒಂದು ನಟನೆ ಮಾಡಿದ್ದೀರ ನನ್ನ ಪಿಕ್ಚರ್ ಅಲ್ಲಿ. ಸೊ ಪಿಕ್ಚರ್ ನೋಡಿದ್ದಾದ್ಮೇಲೆ ನನಗೆ ಗೊತ್ತಿಲ್ಲ, ನನಗೆ ಬೇರೆಯವ್ರು ಯಾರಾದ್ರೂ ಈ ತರ I mean ಈ ಪಾತ್ರಕ್ಕೆ ಸೂಟ್ ಆಗ್ತಿದ್ರ ಇಲ್ವಾ ಅಂತ ನನಗೆ ಆ ಥಾಟ್ ಪ್ರೊಸೆಸ್ಗೂ ಹೋಗಕ್ಕೆ ನೀವು ಬಿಟ್ಟಿಲ್ಲ. ಅಂಡ್ ಏನೋ ಒಂದು ಅಚ್ಚ ಕನ್ನಡದಲ್ಲಿ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನೀವು ಸಖತ್ತಾಗಿ ಮಾಡಿದ್ದೀರ ಇಷ್ಟೇ, end of the day. So ಒಂದು ಫೋನ್ ಕಾಲ್ ಮಾಡಿ ಅವ್ರಿಗೆ ಒಂದ್ಸಲ ಡೈರೆಕ್ಟ್ ಆಗಿ ಮೀಟ್ ಮಾಡೋಣ ಮೇಡಮ್, ಇದು ಮೀಟ್ ಮಾಡಿ ನಿಮ್ಮನ್ನ ನೋಡ್ಬೇಕು ಅಂತ ಹೇಳಿದಾಗ ಅವ್ರ ಆಫೀಸ್ಗೆ ಬಂದಾಗ ಅವರು ಪ್ರಿಪೇರ್ ಆಗಿದ್ದ ರೀತಿ, ನಾನು ಪಾತ್ರ ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಸೀರೆ ಕಟ್ಕೊಂಡ್ ಬಂದಿದ್ರು. ಸೊ ಅವ್ರ ಪ್ರಿಪ್ರೇಷನ್, ಅವ್ರ ಡೆಡಿಕೇಶನ್ ಎಲ್ಲ ನೋಡಿ ನನಗೆ ಗೊತ್ತಿಲ್ಲ, ಶಶಿ ಅನ್ನೋ ಪಾತ್ರ ನಾನು ನೋಡಿದಾಗ it was there right in front of me, it was there ಅಂತ ಅನ್ನಿಸ್ತು. ಸೊ ಮೊದಲೇ ಅವರು ಥಿಯೇಟರ್ ಬ್ಯಾಕ್ ಡ್ರಾಪ್ ಇಂದ ಬಂದಿರೋರು. ಸೊ ಅವ್ರಿಗೆ ಆಕ್ಟಿಂಗು, ಅದು ಪರ್ಫಾರ್ಮೆನ್ಸು, ಅದು ಏನು ಅದು undoubtedly she's very talented and she's very good, both of them actually. So ಇನ್ನ ನಮ್ಮ ಸಿನಿಮಾದಲ್ಲಿ ಹೆಸರುಗಳು ಮರ್ತೋಗ್ತೀನಿ ಅಂತ ಬರ್ದಿದ್ದೀನಿ, ಸಾರಿ. ಇನ್ನು ನಮ್ಮ ಸಿನಿಮಾದಲ್ಲಿ ಉಳಿದಂತೆ ನಮ್ಮ ಉಗ್ರಂ ಮಂಜು ಅವರು, ತುಕಾಲಿ ಸಂತು, ಸಿದ್ದು ಮಂಡ್ಯ, ಒಂದಷ್ಟು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಇದ್ದಾರೆ. ಅದರಲ್ಲೂ ಉಗ್ರಂ ಮಂಜು, ನೀವು ಟ್ರೈಲರ್ ಅಲ್ಲಿ ಒಂದು ಚಿಕ್ಕ ಝಲಕ್ ನೋಡಿದ್ರೆ ಆ ಪಾತ್ರ ಎಸ್ಪೆಷಲಿ ಉಗ್ರಂ ಮಂಜು ಅವ್ರು ಮಾಡಿರುವಂತ ಲೋಕಿ ಪಾತ್ರ ಎಸ್ಪೆಷಲಿ ನನ್ನ ಸಿನಿಮಾಗೆ ತುಂಬಾ ಒಂದು ಪ್ಲಸ್ ಪಾಯಿಂಟ್ ಆಗುವಂತ ಒಂದು ಕ್ಯಾರೆಕ್ಟರ್ ಅದು. ಅದು ನೀವು ಸಿನಿಮಾ ನೋಡಿ ನೀವು ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಇವತ್ತು ಅವರು ನಮ್ ಜೊತೆ ಇಲ್ಲ ಅಂದ್ರೆ ಇದು ಚೆನ್ನೈಯಲ್ಲಿ ಶೂಟಿಂಗ್ ಅಲ್ಲಿ ಇದ್ದಾರೆ. ಸೊ ಅದಕ್ಕೆ ಅವ್ರು ಬರಕ್ಕಾಗ್ಲಿಲ್ಲ. ಅಂಡ್ ಅದು ಬಿಟ್ಟು ಸಂತು ಏನದು ನಮ್ಮ ಬೆಂಗಳೂರಲ್ಲೂ ಇಲ್ಲ, ಅವರೂರಲ್ಲೂ ಇಲ್ಲ, ಎಲ್ಲಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಅವರು ಬರಕ್ಕಾಗ್ಲಿಲ್ಲ. ಈ ಎಲ್ಲಾ ಕ್ಯಾರೆಕ್ಟರ್ಸ್ ಮಧ್ಯೆ ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಇದೆ ಸರ್, ಅದು ಶಂಕರ ಅಂತ ಒಂದು ಕ್ಯಾರೆಕ್ಟರ್. ನನಗೂ ರಂಗಾಯಣ ರಘು ಸರ್ಗೂ ಫೇವ್ರೆಟ್ ಕ್ಯಾರೆಕ್ಟರ್ ಅದು. ಸೊ ಅವಾಗಲೇ ಇಲ್ಲಿ ಪ್ರೋಗ್ರಾಮ್ ನಡಿಬೇಕಾದ್ರೆ ಹಿಂಗ್ ಡಿಸ್ಟರ್ಬ್ ಮಾಡ್ಕೊಂಡು ಹಿಂಗ್ ಹೋದ್ರಲ್ಲ ಅವರು, ಅವರೇ ಶಂಕರ ಕ್ಯಾರೆಕ್ಟರ್. ಅವ್ರದ್ದು ನನಗೆ ನಾನು ಬರ್ದಿರುವಂತ ಕ್ಯಾರೆಕ್ಟರ್ಸ್ ಅಲ್ಲಿ ಅದು ನನಗೆ ತುಂಬಾ ಫೇವ್ರೆಟ್ ಕ್ಯಾರೆಕ್ಟರ್. ಒಂದು ಸಲ ಅವ್ರನ್ನ ಆಫೀಸ್ ಕರೆಸಿ ಒಂದು ಕತೆ ಅವ್ರ ಪಾತ್ರ ಎಲ್ಲ ಹೇಳಿ ಇದ್ದಾದ್ಮೇಲೆ, ಸರಿ ಸರ್ ತಿನ್ನಾಕ್ಬೇಡ ಬನ್ನಿ ಸರ್ ಅಂದ್ರು. ಏನು ಊಟದ ಟೈಮು ಅಲ್ಲ ಇದು ಏನು ಅಂತ ಅನ್ಕೊಂಡಾಗ ಅವ್ರಿಗೆ ಕೇಳಿದೆ. ಅವ್ರು ಆಕ್ಚುಲಿ ನಮ್ಮ ಮಾಮ ಒಬ್ರು ಇದ್ದಾರೆ, ನಮ್ಮ ತಾಯಿಯವ್ರ ತಮ್ಮ. ಅವ್ರದ್ದು ಒಂದು ಕಾಲೇಜ್ ಇದೆ ಆನೇಕಲ್ಲಲ್ಲಿ. ಸೊ ಆ ಕಾಲೇಜ್ ಅಲ್ಲಿ ಇವರು ಮಗ ಓದ್ತಿರೋದು. ಸೊ ಅವರು ನನಗೆ ಹೇಳಿದ್ರು, ಈ ತರ ನಮ್ಮ ಸ್ಟೂಡೆಂಟ್ ಅವ್ರ ಫಾದರು ಮುನಿಯಪ್ಪ ಅಂತ, ಅವರು ಸೀರಿಯಲ್ ಎಲ್ಲ ಮಾಡ್ತಿದಾರಂತೆ, ಸೊ ನೋಡು ನಿನಗೇನಾದ್ರು ಯೂಸ್ ಆಗ್ತಾರೆ ಅಂತ ಅಕೀರಾ ಟೈಮಲ್ಲಿ ಹೇಳಿದ್ರು. ಅದಾದ್ಮೇಲೆ ಇವಾಗ ನೆನಪಾಗಿ ನಾನು ಕರೆಸ್ದೆ. ಕರೆಸಿ ಪಾತ್ರ ಎಲ್ಲ ಹೇಳಿದೆ, ಎಲ್ಲ ಆಯ್ತು. ಸೊ ಕೇಳಿದೆ, ಅಣ್ಣ ನಿಮ್ಗೆ ಆನೇಕಲ್ಲಲ್ಲಿ ವಿಶ್ವಚೇತನ ಕಾಲೇಜ್ ಇದೆ ನಿಮ್ಗೆ ಗೊತ್ತಾ ಅಂತ ಕೇಳಿದೆ. ಅಯ್ಯೋ ಹ್ಞೂ ಸರ್, ಅಯ್ಯಪ್ಪ ಅಳಿಯ ಏನೋ ಅಕೀರಾ ಡೈರೆಕ್ಟ್ರು ಪಿಕ್ಚರ್ ಡೈರೆಕ್ಟರ್ ಅಂತೆ, ಅದೇನೋ ಕರೆಸ್ತೀನಿ ಕರೆಸ್ತೀನಿ ಅಂದ್ಬಿಟ್ಟು 4 ವರ್ಷದಿಂದ ಕರೆಸಿಲ್ಲ ಸರ್ ಅಂತ ನನ್ನ ಕಥೆನ ನನಗೆ ಹೇಳ್ದಂತ ಒಂದು ಮಹಾನುಭಾವ ಅವರು. ಸೊ ಆಮೇಲೆ ಹೇಳಿದೆ, ಅವರು ಇದು ಪ್ರಕಾಶ್ ರೆಡ್ಡಿ ಅವರು ಅಳಿಯ ನಾನೇ, ಸೊ ನಾನು ನನ್ನ ಬಗ್ಗೆನೇ ನೀವು ಹೇಳ್ತಿರೋದು ಅಂತ ಅವ್ರಿಗೆ ನನ್ನನ್ನ ನಾನೇ ಅವ್ರಿಗೆ ಪರಿಚಯ ಮಾಡಿಕೊಟ್ಟೆ. ಸೊ ಇದು ನಮ್ಮ ಕಲಾವಿದ್ರ ಬಗ್ಗೆ ನನಗೆ ನಾನು ಬರೆದಿರುವಂತ ಕ್ಯಾರೆಕ್ಟರ್ಸ್ ಅಲ್ಲಿ ಆಲ್ಮೋಸ್ಟ್ ಇಲ್ಲಿ ಕೂತಿರೋ ಅಷ್ಟು ಜನ ಅದಕ್ಕೆ ಜೀವ ತುಂಬಿದ್ದಾರೆ. ಅದಕ್ಕೆ ಏನ್ ಬೇಕೋ ಎಲ್ಲ ಒಂದು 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 ಪಟ್ಟು ಜಾಸ್ತಿನೇ ಮಾಡಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.